ನಮಸ್ಕಾರ ಗೆಳೆಯರೆ. ಈಗ ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ ನಮ್ಮನ್ನು ನಾವೇ ಮೋಸ ಮಾಡ್ಕೊಳ್ತಾ ಇದ್ದೇವಾ ಅಂತ ಒಂದು ಒಂದು ಟಾಪಿಕ್ ಕೆಳಗಡೆ ನಾವು ಕಂಟಿನ್ಯೂಸ್ ಆಗಿ ಒಂದು ಎರಡು ಮೂರು ಪಾರ್ಟ್ ಈಗ ನೋಡಿದ್ವಿ. ಒಂದನೇದು ಕ್ಲಾರಿಟಿ ಇರಬೇಕು. ಕ್ಲಾರಿಟಿ ಇಲ್ಲ ಅಂದರೆ ನಾವು ಏನು ಮಾಡ್ತಾ ಇರೋದು ಒಂದು ಹಂತಕ್ಕೆ ಬಂದು ವೇಸ್ಟ್ ಆಗೋಗ್ಬಿಡುತ್ತೆ ಅಂತ ಹೇಳಿದ್ವಿ. ಎರಡನೇದು, ಕ್ಲಾರಿಟಿ ಬಂದ ತಕ್ಷಣ ಮುಂದೆ ಚಾಯ್ಸ್ ಮಾಡಬೇಕು. ಕ್ಲಾರಿಟಿಯಲ್ಲಿ ನಾ ಯಾಕೆ ಏನು ಮಾಡಬೇಕು ಅನ್ನೋದು ಕ್ಲಾರಿಟಿ ಇರಬೇಕು. ಅದಾದಮೇಲೆ ಎಷ್ಟೋ ಅವಕಾಶಗಳ ನಡುಕೆ ಒಂದು ಚಾಯ್ಸ್ ಮಾಡಬೇಕು, ಆಯ್ತಾ? ಇವೆರಡು ವಿಷಯಗಳ ಬಗ್ಗೆ ಆಲ್ರೆಡಿ ಈಗ ಡಿಸ್ಕಸ್ ಮಾಡಿದ್ದೇವೆ. ತಾವು ನೋಡಿದ್ದಿಲ್ಲ ಅಂದರೆ ಅದು ನೋಡಿಕೊಂಡು ಇಲ್ಲಿ ಬನ್ನಿ, then it will be better like okay, because this is a online course ಇದ್ದಂಗೆ ಇದು free course for making the right career choices like, ಗೊತ್ತಾಯ್ತಾ? ರೈಟ್. ಯಾಕಂದರೆ ಇವತ್ತಿನ ಕಾಲದಲ್ಲಿ ಆ ಗೈಡೆನ್ಸ್ ಇರಲಾರ್ದಕ್ಕೆ ಎಷ್ಟೋ ತಪ್ಪುಗಳನ್ನು ಮಾಡಿಬಿಡ್ತೇವೆ. ಆ ತಪ್ಪುಗಳಲ್ಲಿ ನಮಗೆ ಎಷ್ಟೋ ದುಡ್ಡು ಕಳ್ಕೊಳ್ತೇವೆ. It's okay, ದುಡ್ಡನ್ನು ಸಂಪಾದಿಸ್ಬೋದು. ಬಟ್ ಭಾಳ ಇಂಪಾರ್ಟೆಂಟ್ ಏನಂದರೆ ಗೆಳೆಯರೆ, ಟೈಮ್ ಕಳ್ಕೊಳ್ತೇವೆ, ಏಜ್ ಕಳ್ಕೊಳ್ತೇವೆ. ಆ ಟೈಮ್ ಮತ್ತು ಏಜ್ಗಿಂತ ಹೆಚ್ಚಿಗೆ ಇಂಪಾರ್ಟೆಂಟ್ ಅಂದರೆ ಆ ಎನರ್ಜಿ ಏನಿರುತ್ತೆ ಅಲ್ಲ, ಅದು ಒಂದು ಯುವಕರಾಗಿ ಒಂದು ಏನು ಎನರ್ಜಿ ಇರ್ತೈತಿ, ಆ ಎನರ್ಜಿ ಕೆಳಗಡೆ ಬಿದ್ದುಬಿಡುತ್ತೆ, ಗೊತ್ತಾಯ್ತಾ? ಸೊ ಈ ಸಿರೀಸ್ನಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ ಮುಖ್ಯ ಉದ್ದೇಶ ಇಟ್ಕೊಂಡಿದ್ರು this is applicable for everybody. Everybody ಯಾರು ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಯಾರು ಒಂದು ಸಂಸ್ಥೆಗಳನ್ನು ನಡೆಸ್ತಾ ಇದ್ದೀರಾ, ಯಾರು ಒಂದು ಪ್ರೊಫೆಷ್ನಲ್ ಇದ್ದೀರಾ, ಯಾರು ಜಾಬ್ನಲ್ಲಿದ್ದೀರಾ, these points are very important, ಗೊತ್ತಾಯ್ತಾ? ಈ ಒಂದು ವಿಚಾರಗಳು ಎದಕ್ಕೆ ಬಂತಪ್ಪ ನನಗೆ ಅಂತಂದರೆ, ಬಿ ಎ ಟೈಗರ್ ಅಂತ ಒಂದು ಯೂಟ್ಯೂಬ್ನಲ್ಲಿ ನನ್ನೊಂದು ವಿಡಿಯೋ ಬಂದ ತಕ್ಷಣ lot of questions came. Correct sir, ಇದನ್ನೆಲ್ಲ ಮಾಡಬೇಕಂದ್ರೆ ನನಗೆ ನಾನು ಟೈಗರ್ ಆಗ್ಬೇಕು ಸರ್, ನನಗೊಂದು ಪ್ರೊಸೀಜರ್ ಕೊಡಿ, ಅದರಲ್ಲಿ ಪ್ರೊಸೀಜರ್ ಇದ್ದಾವೆ, ಸ್ವಲ್ಪ ಕ್ಲಾರಿಟಿ ಕೊಡಿ ಸರ್, ಅದ್ರ ಮೇಲೆ ಹೆಚ್ಚಿಗೆ ತಾವು ಹೇಳಿ ಅಂದಾಗ then we started this series. Okay, so welcome back for this beautiful series of topics like okay. So clarity ಮುಗಿಸಿದ್ದೇವೆ, choice ಮುಗಿಸಿದ್ದೇವೆ. ಮುಗಿಸಿದ್ದೇವೆ ಅಂದರೆ ಮುಗಿಸ್ಬಿಟ್ಟಿಲ್ಲ, ನೀವು ಮುಗಿಸ್ಬೇಕು, ಅದನ್ನ ಹೇಳಿದ್ದೇವೆ sir, because YouTube is information oriented, ಗೊತ್ತಾಯ್ತಾ? It's only information. ಹಿಂಗೆ ಮಾಡಿಯಪ್ಪ ಅಂತ ಹೇಳಿ ಮುಂದೆ ಯಾರು ನಿನ್ನ ಕೈ ಹಿಡಿದು ನಡೆಸೋದಿಲ್ಲ, ನಿನ್ನ ಕೈ ನೀನೇ ಹಿಡ್ಕೊಳ್ಬೇಕು, ನೀನೇ ನಡಿಬೇಕು, ಗೊತ್ತಾಯ್ತಾ? ಇಲ್ಲ ಸರ್, ಹಂಗೆ ಸರ್, ನೀವು ಏನಾದರೂ ಮಾಡಿ, then it is a course like you need to come for a complete course. ಆ ಕೋರ್ಸ್ನಲ್ಲಿ ಬರಬೇಕು, ಆವಾಗ ಕೈ ಹಿಡಿದು ನಡೆಸೋದು ನಮಗೂ ಸಾಧ್ಯ ಆಗುತ್ತೆ. ಯಾಕಂದ್ರೆ ಅಲ್ಲಿ ಸ್ಟೆಪ್ ಬೈ ಸ್ಟೆಪ್ ಅಪ್ರೋಚ್ ಇರುತ್ತೆ. ಯಾಕಂದ್ರೆ ನಿಮ್ಮ ಮನಸ್ಸು ಸುಮ್ಮನೆ ಒಂದು ಇನ್ಫಾರ್ಮೇಷನ್ ತೊಗೊಂಡ್ಕೊಳ್ಳೆ ಮಾಡಬೇಕು ಅನಿಸುತ್ತೆ, ಬಟ್ ಮಾಡ್ಲಿಕ್ಕೆ ಆಗೋದಿಲ್ಲ, ರೈಟ್ ಗೆಳೆಯರೆ? ಸೊ ಅದಕ್ಕೆ you have choice choice to see the YouTube channel, okay, ಒಂದು ವಿಡಿಯೋ ನೋಡಿ ಗಪ್ಪ ಬಿಡೋದು, ಇಲ್ಲ you have a choice, come and join me in my course so that I take you forward for so many days. Continuous ಆಗಿ ನಿಮ್ಮ ಜೊತೆ ನಾನು ಕೆಲಸ ಮಾಡ್ಬೋದು. It's okay, but at at least ಈಗ ಇನ್ಫಾರ್ಮೇಷನ್ ಆದರೂ ಸಿಗಲಿ ನಿಮಗೆ. ಸೊ ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ Commitment.
ಖಂಡಿತ ನೀ ಏನು ಚಾಯ್ಸ್ ಮಾಡ್ತೀಯ ಮಾಡು, ಒಳ್ಳೆ ಚಾಯ್ಸಾ ಕೆಟ್ಟ ಚಾಯ್ಸಾ ಗೊತ್ತಿಲ್ಲಪ್ಪ, ಗೊತ್ತಾಯ್ತಾ? ಅದು ಯಾವಾಗ ಅದನ್ನು ನಾವು ಕಾರ್ಯರೂಪಕ್ಕೆ ತೊಗೊಂಬರ್ತೇವೆ, ಒಂದು ಡಿಸಿಷನ್ ಮಾಡ್ತೇವೆ, ಆಮೇಲೆ ಆ್ಯಕ್ಷನ್ನಲ್ಲಿ ಬರ್ತೇವೆ, ಅವಾಗೆ ನಮ್ಮ ಚಾಯ್ಸ್ ಸರಿನಾ ತಪ್ಪು ಅಂತ ಗೊತ್ತಾಗುತ್ತೆ. But don't make a blind choice. ಸ್ವಲ್ಪ ಕ್ಯಾಲ್ಕುಲೇಟೆಡ್ ಮಾಡಿ, ವಿಚಾರಗಳನ್ನು ಮಾಡಿ, ತನ್ನ ನಿನ್ನ ಕ್ಯಾರೆಕ್ಟರ್ ನೋಡಿಕೊಂಡು, ನಿನ್ನ ಏರಿಯಾ ಆಫ್ ಇಂಟ್ರೆಸ್ಟ್ ನೋಡಿಕೊಂಡು make a choice in whatever it is. ಗೊತ್ತಾಯ್ತಾ? ಅದಾದಮೇಲೆ ಅದು ಸರಿನೋ ತಪ್ಪು ಅಂತ ಗೊತ್ತಾಗೋದು ಯಾವಾಗ? ಯಾವಾಗ ಆ ಹಾದಿಯಲ್ಲಿ ಹೋದಾಗ ಮಾತ್ರ. ಗೊತ್ತಾಯ್ತಾ? ಈಗ ನಾವು ಜಂಗಲ್ನಲ್ಲಿ ಹೋಗಿದ್ದೇವೆ ಅಂತ ತಿಳ್ಕೊಳ್ಳಿ, ಒಂದು ಜಂಗಲ್ನಲ್ಲಿದ್ದೇವೆ ಅಂತ ತಿಳ್ಕೊಳ್ಳಿ, ರೈಟ್? ಸಡನ್ಲಿ ರೂಟ್ ತಪ್ಪಿ ಬಿಡ್ತು ಅಂತ ತಿಳ್ಕೊಳ್ಳಿ. ಮುಂದೆ ಹೋಗ್ತೀರಾ ಹೋಗ್ತೀರಾ, ಅಯ್ಯೋ ಹಿಂಗೆ ಹೋಗ್ಬೇಕಾ ಹಂಗೆ ಹೋಗ್ಬೇಕಾ, ಆ ಕಂಪಾಸ್ ಏನಿರುತ್ತೆ ಅದು ವರ್ಕ್ ಆಗ್ತಾ ಇಲ್ಲ. ಮುಂದೆ ಹೋದ್ಮೇಲೆ ಸ್ವಲ್ಪ ಜನ ಹಿಂಗೆ ಹೋಗಿದ್ದೂ ಒಂದು ಏನೋ ರೂಟ್ ಅನ್ಸುತ್ತೆ, ಹಿಂಗೆ ಹೋಗಿದ್ದೂ ರೂಟ್ ಅನ್ಸುತ್ತೆ, ಈಗ ಹೋಗ್ಲಾ ಹಾಗೆ ಹೋಗ್ಲಾ ಅಂತ ಗೊತ್ತಾಗೋದಿಲ್ಲ, ಇದು ಹಿಂಗೆ ಹೋದ್ರಬೇಕಾ ಹಂಗೆ ಹೋಗ್ಬೇಕಾ ಅಂತ. But you need to make a choice, calculated choice, okay? ಇಲ್ಲ ಗಟ್ ಫೀಲಿಂಗ್ನಲ್ಲಿ ಚಾಯ್ಸ್, ಒಂದು ಇಂಟ್ಯೂಟಿವ್ ಆಗಿ ಒಂದು ಚಾಯ್ಸ್ ಮಾಡಬೇಕು. ಚಾಯ್ಸ್ ಮಾಡಿ ನೀವು ಒಂದು ಸ್ವಲ್ಪ ದೂರ ಕ್ರಮಿಸಿದ ಮೇಲೆ ಅಯ್ಯೋ ಇದು ಸರಿ ಇದೆಯೋ ಇಲ್ಲೋ ಚಾಯ್ಸು, ನಾ ಹೋಗ್ತಿದ್ದೇನೋ ಇಲ್ಲೋ, ನಾ ಮಾಡಬೇಕೋ ಬೇಡೋ, ಮುಟ್ತೇನೋ ಇಲ್ಲೋ ಅಂತ ವಿಚಾರ ಮಾಡೋದಕ್ಕಿಂತ ಕ್ರಮಿಸ್ಬಿಡ್ಬೇಕು, ಹೋಗ್ಬೇಕು, ಅದ್ರ ಮುಂದೆ ಹೋಗ್ಬೇಕು. ಮುಂದೆ ಹೋದಾಗನೇ ಗೊತ್ತಾಗೋದು whether it was a right choice or a wrong choice. ಸಮಯ ಹೋಗುತ್ತೆ, ಬಟ್ ನೀವು ಹೋಗ್ಲೇ ಇಲ್ಲ ಅಂದ್ರೆ ಏನು ಗೊತ್ತಾಗುತ್ತೆ? ನೀವು ಹೋಗ್ಲಾರ್ದೆ ಅಲ್ಲೇ ನಿಂತ್ಕೊಂಡ್ರೆ ಸಮಯ ಹೋಗುತ್ತೆ. So it is better to be in action than sitting quiet. ಬಹಳ ಇವತ್ತು ಯುವಕರು ಇವತ್ತು ರೈಟ್, ಜಸ್ಟ್ because choice ಮಾಡ್ಲಿಕ್ಕೆ ಆಗಿಲ್ಲ, ಚಾಯ್ಸ್ ಮಾಡಿದ್ದಾರೆ ಬಟ್ ಅದು ಸರಿನೋ ತಪ್ಪು ಅಂತ ಗೊತ್ತಾಗ್ಲಾರ್ದೆ ಮುಂದೆ ಹೆಜ್ಜೆನೇ ಇಡ್ತಾ ಇಲ್ಲ. So it's a killing of time. ಸಮಯದ ಒಂದು ವ್ಯರ್ಥ ಮಾಡ್ತಾ ಇದ್ದೇವೆ ನಾವು. ಸಮಯ ರೀ ಹೋಗ್ಲಿ, ಬಟ್ ಎನರ್ಜಿ ಕಡಿಮೆ ಆಗ್ತಾ ಇದೆ. ನಿನ್ಗೆ ನೀನೇ ಪ್ರಶ್ನೆ ಹಾಕೋ, ಈಗ ನಿನ್ನ ಎನರ್ಜಿ ಒಂದು ವರ್ಷದ ಹಿಂದೆ ಏನು ಒಂದು ಎನರ್ಜಿ ಇತ್ತು, ಒಂದು ಲವಲವಿಕೆ ಇತ್ತು, ಇವತ್ತು ಅದಿದೆಯಾ? ಗೊತ್ತಾಯ್ತಾ? ಹ್ಯೂಮನ್ ಬೀಯಿಂಗ್ಸ್ ಅಂದ್ರೆ ಏನು, ಮನುಷ್ಯರು ಅಂದ್ರೆ ಏನಪ್ಪ? Energy, it's full of energy. ಆ ಎನರ್ಜಿ ಎಲ್ಲಿ ಹಾಕ್ತೀಯಾ ಅದೇ important. Can you understand? Leadership is what? Leadership is not managing money or time. Okay, leadership is managing energy. ನನ್ನ ಜೀವನದ ಲೀಡರ್ ನಾನು ಆಗಬೇಕು ಅಂದರೆ ನನ್ನ ಎನರ್ಜಿನ ಮ್ಯಾನೇಜ್ ಮಾಡಬೇಕು. ನಾವೊಂದು ಸಂಸ್ಥೆಗೆ ಲೀಡರ್ ಆಗಬೇಕಂದ್ರೆ ಆ ಸಂಸ್ಥೆಯ ಎನರ್ಜಿ ಮ್ಯಾನೇಜ್ ಮಾಡಬೇಕು. ಅಂದರೆ ಅಲ್ಲಿರೋ ವ್ಯಕ್ತಿಗಳ ಎನರ್ಜಿ, ವಸ್ತುಗಳ ಎನರ್ಜಿ ನಾ ಯಾವಾಗ ಮ್ಯಾನೇಜ್ ಮಾಡ್ತೇನೆ, ನಾನು ಸಂಪೂರ್ಣವಾಗಿ ಒಂದು ಒಳ್ಳೆ ಕಾರ್ಯಕ್ಕೆ ಉಪಯೋಗಿಸ್ತೇನೆ, ಅವಾಗ we become successful. ಗೊತ್ತಾಯ್ತಾ? So it is a energy management, my dear friends. It's not just time or money management, it's energy management. So ನಿಮಗೆ ನೀವೇ ಪ್ರಶ್ನೆ ಹಾಕ್ಕೊಳ್ಬೇಕು, ನನಗೆ ನಾನೇ ಪ್ರಶ್ನೆ ಹಾಕ್ಕೊಳ್ಬೇಕು, ನನ್ನ ಎನರ್ಜಿ ಸಂಪೂರ್ಣವಾಗಿ ನಾ ಯೂಸ್ ಮಾಡ್ತಾ ಇದ್ದೇನಾ ಇಲ್ವಾ, ಅದಕ್ಕೆ ಅವಕಾಶನೇ ಕೊಟ್ಟಿಲ್ವಾ, ಇಲ್ಲ ಅದು ಸ್ಲೋಲಿ ಕಡಿಮೆ ಆಗ್ತಾ ಇದೆ ಅಂದರೆ ಹೆಂಗೆ ಗೊತ್ತಾಗೋದು ಸರ್ ಇದು ಎನರ್ಜಿ ಅಂದರೆ? ನಿನ್ನ ಕುತೂಹಲ ಎಷ್ಟಿದೆ, ಏ ಮಾಡ್ಬೇಕು ಅನ್ನೋದೊಂದು ಫೀಲಿಂಗ್ ಎಷ್ಟಿದೆ, ಹ್ಯಾಪಿನೆಸ್ ಎಷ್ಟಿದೆ, ಖುಷಿ ಖುಷಿ ಆಗಿದೆಯಾ? ಇಲ್ಲ. Then there is something like, ಇಲ್ಲ ಸರ್, ನಾ ಮೊದಲು ಭಾರಿ ಒಂದು ಹುರುಪ್ನಾಗಿದ್ದೆ ಸರ್, ಬಟ್ ಈಗ ಸದ್ಯ ಸರ್ ಇವೆಲ್ಲ ಆಗೋದು ನೋಡಿ ನನ್ನ ಹುರುಪ ಕಡಿಮೆ ಆಗ್ಬಿಟ್ಟೈತ್ರಿ, ಏನು ಇನ್ನೇನು ಆಗೋದೇ ಇಲ್ಲ ಅನ್ಸಾತೈತಿ, ಒಳಗೆ ಟೆನ್ಷನ್ ಆಗತೈತಿ, ಯಾರ ಮುಂದೆ ಹೇಳ್ಕೊಳ್ರಿ ಸರ್, ನಾನು ಹೇಳ್ಕೊಂಡ್ರೆ ಮತ್ತೆ ಮಂದಿನೂ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಟೆನ್ಷನ್ ಆಗ್ತಾರೆ ರೀ, ಅದಕ್ಕೆ ನಾ ಹೇಳ್ಕೊಂಡೆ ಇಲ್ಲ ಸರ್, ಬಟ್ ಒಳಗೆ ತ್ರಾಸ ಆಗತೈತ್ರಿ ಅಂತಂದ್ರೆ then ನಿನ್ನ ಎನರ್ಜಿ ಡಿಫ್ಲೀಟ್ ಆಗ್ತಾ ಇದೆ. ಯಾವಾಗ ಎನರ್ಜಿ ಕಡಿಮೆ ಆಗುತ್ತೆ, ಕೆಟ್ಟ ವಿಚಾರಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಓಕೆ, ಡಿಪ್ರೆಷನ್ ಚಾಲು ಆಗುತ್ತೆ, ಅದಕ್ಕೆ ಡಿಪ್ರೆಸ್ ಅನ್ನೋದು ಗೊತ್ತಾಯ್ತಾ? ಸೊ ನಾವೇನು ಮಾಡ್ಬಿಡ್ತೇವೆ, ಏನು ರಿಯಲ್ ಫೀಲಿಂಗ್ಸ್ ಆಗ್ತಾ ಇದ್ದಾವೆ, ಆ್ಯಕ್ಚುಲಿ ಹಿಂಗೆ ಆಗ್ತಾ ಇದ್ದಿದ್ದನ್ನು ಸಪ್ರೆಸ್ ಮಾಡ್ತೇವೆ, ಒತ್ತಿ ಹಿಡಿತೇವೆ ಅದನ್ನ. ಅದನ್ನ ಹಿಡಿದು ನೋಡೋಣ ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಏನಾದರೂ ಆಗುತ್ತೆ ಅಂತ ಒಂದು ಹೋಪ್ನಲ್ಲಿ ಇರ್ತೇವೆ. It's okay, ಹೋಪ್ನಲ್ಲಿ ಇರಬೇಕು, but at the same time you can't just be in hope, you should be in action also. ಒಂದು ದಿವಸ ನಾನು I A S officer ಆಗ್ತೇನೆ, it's good hope, but ಸುಮ್ಮನೆ ಹಂಗೆ ಅನ್ಕೊಂಡ್ರೆ ಆಗೋದಿಲ್ಲ, you should be in action. ಗೊತ್ತಾಯ್ತಾ ಕೇಳಿದ್ರೆ? ಸೊ ಈ ವಿಷಯದಲ್ಲಿ ಇವೆಲ್ಲ ಬ್ಯಾಕ್ಗ್ರೌಂಡ್ನಲ್ಲಿ what is required after your clarity and choice is commitment.